ಹ್ಮ್, ಹ್ಮ್, ನೀರು ನೀರು ನೀರು. ಇವು ನಮ್ಮ ಮಹೇಶ ಅಲ್ಲ, ಹಂಗ್ಯಾಕೆ ಮಕ ಮಾಡ್ಯಾನ? ಮಹೇಶ, ಏ ಮಹೇಶ, ನೀರು ಬೇಕು ಅನ್ನಾರ, ನೀರು ಬೇಕು. ಲೋ ಮಹೇಶ, ನಾನು ಕಣೋ. ಅಯ್ಯೋ ಮಹೇಶ, ಯಾಕೋ ಮಕ ಹಿಂಗೆ ಮಾಡಿದಿ? ಏನು ಊರಿಗೆ ದೊಡ್ಡ ಗೌಡ ನೀನು, ಹಿರಿತನ ಮಾಡ್ತಿ, ಹಿಂಗೆ ಯಾಕೋ ಮಾಡ್ಕೊಂಡಿದ್ದಿ? ಏನಾಯಿತು? ನೀರು ಬೇಕು ಅನ್ನಾರ ಅನ್ನತ್ತಿಲ್ಲ, ನಿನ್ನ ದೋಸ್ತನ ಮರ್ತೇನೋ? ನಾನು ಕಣೋ ಮಹೇಶ. ಏ ಮಹೇಶ, ಇಲ್ಲಿ ನೋಡು, ನಾನು ನಿನ್ನ ಆದಿ ಆದಿ ಬಂದಿದ್ದೀನಿ ನೋಡು. ನಂಗೆ ನೀರು ಕೊಡಿ, ನೀರು ಕೊಡಿ. ಮಹೇಶ, ಯಾಕೋ ಹಿಂಗಾದೆ? ಏನಾಯಿತು ಮಹೇಶ ನಿಂಗೆ? ಯಾರು ಏನು ಮಾಡಿದ್ರು ಮಹೇಶ? ಅಲ್ಲ, ನನ್ನ ಗುರ್ತು ಹಿಡಿವಲ್ಲೇನು? ಅಲ್ಲ, ನಿನಗೆ ಮೊನ್ನೆ ಮದುವೆ ಆಗಿತ್ತಂತ ನಂಗೆ ಗೊತ್ತು. ನಾನು ಇದಕ್ಕೆ ಹೋಗಿದ್ದೆ. ನೀನು ನೋಡಿದ್ರೆ ಈಗ ಬಂದಮೇಲೆ ನಿನ್ನ ನೋಡೋಣ ಅಂತ ನಿಮ್ಮ ಮನೆಗೆ ಬರ್ತಾಯಿದ್ದೆ, ನೀನು ನೋಡಿದ್ರೆ ಹಿಂಗಾಗಿದೆಯಲ್ಲೋ ಮಹೇಶ. ನನ್ನ ಗುರ್ತು ಸಿಗ್ವಾತೇನೋ? ಮನೆಗೆ ಕಳಿಸ್ತೇನೆ ಇವನ್ನ. ಏ ಬಿಡು ನನ್ನ, ಬಿಡು ನನ್ನ, ಎಲ್ಲಿ ಕರ್ಕೊಂಡು ಹೊಂಟೆ? ಬಿಡು. ನಡಿಯೋ, ಮನೆಗೆ ಹೋಗೋಣ ನಡಿ. ಬಿಡು ನನ್ನ, ನಡಿ ಮನೆಗೆ. ಪಾಪ ಏನಾಯ್ತನು, ನಡಿ ಮನೆಗೆ. ಬಿಡು, ಕೈ ಬಿಡು, ಇಲ್ಲ ಕಲ್ ತೊಗೊಂಡು ಇರ್ತೀನಿ. ನಡಿಪ್ಪ. ಅಲ್ಲ, ಇನ್ನೊಂದು ಎರಡು ದಿನ ಇದು ಬರೋಣ ಅಂದ್ರೆ ನೀ ಅಂತೂ ನಿಂದ್ರಲಿಲ್ಲ. ಅವ್ನು ನೋಡೋಣ ನೋಡೋಣ ಅಂತ ಬಂದ ಬಿಟ್ಟಿ.
ಸುಮ್ಮೀರಿ, ನಮ್ಮ ಅಣ್ಣನ ಮಗ ಒಬ್ಬ ಅದಾನ, ನಾವು ಕೈ ತಬ್ಬಿಟ್ಟು ಅಂದ್ರೆ ಹುಡುಗ ಬುದ್ಧಿ ಏನಾರ ಮಾಡ್ತಾರೆ. ನಡೀರಿ, ಯಾಕೋ ಜೀವನ ಅನ್ಸತ್ತದಂತ ಹೇಳಿ ಕಳ್ಸಿದ್ದ, ನಮಗೂ ಬರೋಕ್ಕಾಗಲಿಲ್ಲ, ಈಗ ಬಂದೇವಿ. ನಡೀರಿ, ನೋಡೋಣ ನಡೀರಿ. ರೀ, ಮನೆ ಕದ ಹಾಕೈತಲ್ರಿ? ಇಲ್ಲ, ನಾವು ಒಳಗೆ ಕಿಲಿ ಹಾಕ್ಯಾರ ನೋಡ್ರಿ. ಅಲ್ಲ, ಎಲ್ಲಿ ಹೋಗಿರ್ಬೇಕು? ಹ್ಞೂ, ನೋಡ್ತೇನೆ. ಈಗೇನೂ ಇಲ್ಲ, ಅದಾಳ ಇಲ್ಲ ಶಾಂತ. ಇಲ್ಲಿ ಯಾಕೆ ತುಳಸಿ ಗಿಡದ ಮೇಲೆ ಕುಂಬ ಚರ್ಗಿಟ್ಟು ಪೂಜೆ ಮಾಡ್ಯಾರ ಇವರು? ಏನೋ ಅನ್ಸತ್ತಲ್ಲ, ಯಾರ ತುಳಸಿ ಗಿಡದ ಮೇಲೆ ಕುಂಬ ಚರ್ಗಿಟ್ಟು ಪೂಜೆ ಮಾಡ್ತಾರನ? ನೋಡ್ರಿ ಹೆಂಗೆ ಮಾಡ್ಯಾಳಕಿ. ಈಗ ಮಾಡಿದಂಗೆ ಅನ್ಸಾತತಿ. ಹೌದು, ಪೂಜೆ ನೋಡ್ಕೋಕ್ ಮಸಿ ಐತಿನ್ನ ಅಂದ್ರೆ ಪೂಜೆ ಮಾಡಿ ಹ್ಞೂ ಮಳೆ ಆಗೈತಲ್ಲ, ಅದಕ್ಕೆ ಏನಾರ ತೋದಿರ್ಬೇಕು. ಇರಲಿ ಇರಲಿ.
ಆದರೂ ಅಲ್ಲಿ ಪೂಜೆ ಮಾಡಿ ಯಾರಾದರೂ ಕುಂಭ ತುಳಸಿ ಇದ್ರ ಮೇಲೆ ಇಡ್ತಾರನ?
ಏನು ರೀ, ನನಗೂ ಗೊತ್ತಿಲ್ಲ. ನೋಡೋಣ, ಬರೋತನ ಇಲ್ಲೇ ಕುಂಡ್ರನ್, ಎಲ್ಲಾರ ಹೊರಗೆ ಹೋಗಿರ್ಬೇಕು.
ನಡಿ ನಡಿ ಮಹೇಶ. ಏ ಕೈ ಬಿಡೋ, ಇಲ್ಲ ಅಂದ್ರೆ ಕೊಟ್ಟು ಬಿಡ್ತಾನೆ ನೋಡೀಗ.
ಯಾಕಪ್ಪ, ಯಾಕ ನನ್ನ ಹಳೆನ ಯಾಕ ಜೋಡಿ ಜಗಳ ಮಾಡತ್ತಿ?
ಅಯ್ಯೋ ಅಮ್ಮಾರ, ನಾ ಜಗಳ ಮಾಡತ್ತಿಲ್ರಿ, ಅವ್ನ ಮನೆಗೆ ಕಳ್ಸಾಕ್ ಬಂದೀನಿ. ಓನಿ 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 ಹುಚ್ಚಿನ ಗತಿ ತಿರ್ಗಾತಿದ್ದ ನೋಡಿ ನನಗೆ ಮನಸ್ಸಿಗೆ ಬೇಸರ ಆತು. ನಾನು ಇವನ್ ಗೆಳೆಯ ಇವ್ ಆದಿ ಅಂಥೇಳಿ, ನಾನು ಮಿಲ್ಟ್ರಿ ಒಳಗೆ ಕೆಲಸ ಮಾಡ್ತೇನೆ ರೀ, ದೇಶ ಸೇವೆ. ನಾನು ಬಂದೀನಲ್ಲ ಊರಿಗೆ, ಇವ್ನು ನೋಡಿ ಹೋದ್ರಾತಂತ ನನ್ನ ದೋಸ್ತ್ಗಳ್ನೆಲ್ಲ ನೋಡಿ ಭೇಟಿ ಆದ್ನಿ. ಇನ್ನು ಲಾಸ್ಟ್ ಇವ ಒಬ್ಬ ಉಳ್ದಿದ್ದ. ಇನ್ನು ಇವ್ನು ನೋಡಿ ಹೋದ್ರಾತಂತ ನಾನು ಬಂದ್ರೆ ನೋಡಿರಿ, ಇವ ಹುಚ್ಚನ ಗತಿ ನೀರು ನೀರು ಅಂತ ಓಣಿ ಓಣಿ ಅಡ್ಡಾಡತ್ತಿದ್ದ. ಅದನ್ನ ನೋಡಿ ನಾನು ಇನ್ನು ಮನೆಗೆ ಹಚ್ಚಿ ಹೋದ್ರಾತು, ಸುಮ್ಮ ಬಿಟ್ರೆ ಪಾಪ ಬೀದಿ ಬೀದಿ ಸುತ್ಕೊಂಡು ಹೋಗ್ಕಾನಂತೇಳಿ ಮನೆಗೆ ಕಳ್ ಕರ್ಕೊಂಡು ಬಂದು ನೋಡ್ರಿ ಅಮ್ಮಾರ.
ಅಯ್ಯೋ ಹೌದೇನಪ್ಪ ಮಹೇಶ?
ನೀರು ನೀರು. ಅಲ್ಲಿ ಏನಾಯ್ತು ಹೋಗ?
ನಂಗೂ ಗೊತ್ತಿಲ್ರಿ. ಯಪ್ಪ ಮಹೇಶ, ಮಹೇಶ ಇಲ್ಲಿ ನೋಡಿಲಿ, ನಿಮ್ಮ ಅತ್ತೆ ಬಂದೆ ನೋಡು.
ನೀರು, ನೀವು ಯಾರು? ಹ್ಞೂ ಸರಿ ಸರಿ, ಅರ್ಥ ಮಾಡ್ತೀರ, ಸರಿ ಸರಿ.
ಮಹೇಶ, ನಾನಪ್ಪ ನಿಮ್ಮ ಅತ್ತಿ. ಅಯ್ಯೋ ರೀ, ನಮ್ಮ ಮಹೇಶನ್ಗೆ ಯಾರೋ ಏನೋ ಮಾಡಿಬಿಟ್ಟಾರ. ಊರಿಗೆ ದೊಡ್ಡ ಗೌಡ ಅದಾನ, ಮತ್ತಿನ್ನ ಎಲ್ಲ ಹಿರಿತನ ಮಾಡ್ತಾನಂತೇಳಿ ಯಾರೋ ಏನೋ ಆಗದಾರ ಮಾಡಿಬಿಟ್ಟಾರ್ರಿ. ಹುಚ್ಚಿನ ಮಾಡ್ಯಾರ. ಆ ಬೋಸಡಿಯಲ್ಲಿ ಹೋಗ್ಯಾಳೋ ಏನೋ, ಮನಿನೂ ಕಿಲಿ ಹಾಕೈತಿ. ಇಲ್ಲ ಇಲ್ಲ ಅಂದ್ರೆ ಏನಾರ ತವ್ರ ಮನೆಗೆ ಹೋಗ್ಯಾಳೋ ಏನೋ, ಇವು ಹುಚ್ಚಾಗಿದ್ದಕ್ಕೇನು ಮನೆ ಬಿಟ್ಟು ಹೋಗ್ಯಾಳೋ. ಎರಡು ದಿನ ಆತು ನನ್ನ ಹಳೆಯ ತಿರ್ಗಾಕತ್ತಿ. ರೀ ನಡೀರಿ ನಡೀರಿ, ಯಾವ್ದಾರು ದೇವ್ರ ಕಡೆ ಕರ್ಕೊಂಡು ಹೋಗೋಣ.
ಅಮ್ಮಾರ, ದೇವರು ದಿಂಡ್ರು ಅಂತ ಬೇಡ. ಅವ್ರು ಏನಾರು ಶಾಕ್ ಆಗಿ ಏನಾರು ಆಗಿರಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ ಮೊದಲು. ಹಂಗೆ ದೇವರು ದಿಂಡ್ರು ಅಂತ ಅಡ್ಡಾಡಬಾರ್ದು ಅಮ್ಮಾರ. ನಾ ಹೇಳೋದು ಕೇಳ್ರಿ, ನಾನು ಬರ್ತೀನಿ ಅಮ್ಮಾರ. ನನಗೆ ಅಮ್ಮ ಸಂಜೆಗೆ ನಾನು ಟ್ರೈನ್ ಐತಿ, ಹೋಗ್ಬೇಕ್ರಿ. ನಾ ಹೇಳಿ ಹೋದ್ರಾತಂತ ಬಂದೀನಿ ರೀ.
ಆತಪ್ಪ, ನಿಂಗೆ ಪುಣ್ಯ ಹತ್ಲಿ, ನಿಂಗೆ ಒಳ್ಳೇದಾಗ್ಲಪ್ಪ, ನಿನ್ನ ಹೆಂಡತಿ ಮಕ್ಕಳೆಲ್ಲ ತಣ್ಣಗಿರ್ಲಪ್ಪ. ಬಾ ಕರ್ಕೊಂಬಂದದ್ದು ನನ್ನ ಹಳೆಯನ ಚಲೋ ಆತು.
ನಾನು ಬರ್ತೀನಿ ಅಮ್ಮಾರ. ಮಹೇಶ, ನಾನು ಬರ್ತೀನಿ ಕಣೋ. ಆದರೂ ಅಮ್ಮಾರ, ಮಹೇಶನ ಹುಷಾರಾಗಿ ನೋಡ್ಕೊಳ್ಳಿ.
ಯಪ್ಪ ಏನಾತು ನನ್ನ ಹಳೆಯ ನಿನಗೆ?
ಮಹೇಶ, ಮಹೇಶ, ಸರಿ ಮುಟ್ಬೇಡ, ಸರಿ ಸರಿ ಮುಟ್ಬೇಡ, ನಾನು ಮುಟ್ಬೇಡ, ದೂರ ಸರಿ. ಒಳಗೆ ಕರ್ಕೊಂಡು ನೋಡಿ ನಾವನ್ನ.
ಹ್ಞೂ ರೀ, ಒಳಗೆ ಕರ್ಕೊಂಡು ನಡೀರಿ. ಏನಾತೋ ಏನೋ ನನ್ನ ಹಳೆಯಾಗ.
ನೋಡಿರ ಹೊಸವದಾವು, ಒಟ್ಟ ಮುಟ್ಟಕ್ಕೆ ಆಗವತ್ತೇವನ. ಇವನ ಬಳಸೋದು ಬ್ಯಾಡ ಅಂತ ಹತ್ತ ಬಿಟ್ಟೈತಿ. ಸುಮ್ಮ ಇಲ್ಲ ಅಂದ್ರೆ ಧೂಳಕ್ಕಾವು ಕಟ್ಟಿಟ್ಬಿಟ್ರಾತ.
ಯವ್ವ ಶಾರದವ,
ಯಪ್ಪ ಈಗ ಬಂದೇನ? ಬಾಯಪ್ಪ, ಕೈಕಾಲು ಮತ್ತೆ ತಕೊಂಬ, ರೊಟ್ಟಿ ಹಚ್ಚಿ ಕೊಡ್ತೇನೆ.
ಹ್ಞೂನವ್ವ, ಹಚ್ಕೊಡುವಂತೆ. ನಂಗೂ ಹೊಟ್ಟೆ ಮನಗಂಡು ಹಸತೆ ಯವ್ವ, ನಿಂದ್ರಾಕಾವತ್ತು ಹೊಟ್ಟೆ ಹಸದ ಹಾವಾಗೈತೆ ನೋಡಿ ನನ್ನ ಮಗಳು. ಅಯ್ಯೋ, ಯಾವಾಗ ಬಂದನ ಯವ್ವ ನೀಂದ ನೀ ರೊಟ್ಟಿ ಕಟ್ಕೊಂಡು ಹೋಗಂದಿ ಮಗಳ. ನಾ ಸುಮ್ಮ ಕಟ್ಕೊಂಡು ಹೋಗೀನಿ ಅಂದ್ರೆ ನಂಗೆ ನಿಗ್ರ ಇರ್ತಿರ್ಕಿಲ್ಲ ನೋಡು. ಎಲ್ಲ ಬಿಟ್ಟು ಹಂಗೆ ಹೋಗ್ಬಿಟ್ನಿ ಹರಿಯಾಗ ಒಂದಿಟ್ಟು ಉಪ್ಪಿಟ್ಟು ತಿಂದು. ಈಗ ನೋಡಿ ಯವ್ವ, ನಂಗೆ ಹೊಟ್ಟೆ ತಡ್ಕೊಳಕ್ಕಾಗತ್ತ. ಸಾಕಟ್ಟು ಬಿಸಿಲು ಅಂದ್ರೆ ಬಿಸಿಲು. ಕೈ ಕಾಲು ತಕ್ಕೊಂಡ ಮೊದಲು ಬಂದನ್ನ ಇಲ್ಲೇ ಕುಂಡಿರ್ತನ, ತಾಟ್ ಹಚ್ಚಿ ಕೊಟ್ಬಿಡು ನನ್ನ ಮಗಳ. ಮೊದಲು ಒಂದು ರೊಟ್ಟಿ ಕೊಡುವ ನಂಗೆ.
ಹ್ಞೂ ಯಪ್ಪ, ಹಚ್ಚಿ ಕೊಡ್ತೇನೆ, ಕುಂಡ್ರಪ್ಪ.
ಉಶ್ ಹತ್ತ ಶಾರದಕ್ಕ ಒಂದು ಒಂದು ಗ್ಲಾಸ್ ನೀರು ಕೊಡಿವ.
ಹ್ಞೂ ಯಪ್ಪ. ಯಪ್ಪ ತಗೋ, ಪಡ್ಡು ಮಾಡೇನಿ, ಅದ್ರ ಜೋಡಿ ಕೊಬ್ಬರಿ ಚಟ್ನಿ ಮಾಡೇನಿ. ಮೊದಲ ಪಡ್ಡ ಕೊಬ್ಬರಿ ಚಟ್ನಿ ತಿನ್ನು, ಆಮೇಲೆ ನಿಂಗೆ ಬಿಸಿ ಬಿಸಿ ರೊಟ್ಟಿ ಹಚ್ಚಿ ಕೊಡ್ತಾನೆ. ರೊಟ್ಟಿನೂ ಈಗ ಮಾಡಿ ನಾನು ಮಧ್ಯಾಹ್ನ ಮೊದಲು ಪಡ್ ತಿನ್ನಪ್ಪ, ನಿನಗಂತ ತೆಗೆದಿಟ್ಟನ್ನ, ನೀ ತಿಂದ್ರೆ ನನ್ನ ಮನಸ್ಸಿಗೆ ಭಾಳ ಬ್ಯಾಸರಕತ್ತಪ್ಪ.
ಅಯ್ಯವ್ವ ಕೊಡಿಯವ್ವ, ನನಗೂ ಪಡ್ಡ ದ್ವಾಸಿ ಇಡ್ಲಿ ತಿನ್ಬೇಕಂತ ಭಾಳ ಆಸೆನ. ನಿಮ್ಮವ್ವ ವರ್ಷದುದ್ರಿ, ಈ ವರ್ಷ ಮಾಡ್ರಿ ಇನ್ನು ಮುಂದಿನ ವರ್ಷದ ಹಬ್ಬಕ್ಕೆ ಮಾಡಾಕಿ. ನನಗರ ಯಾವಾಗ ತಿಂದನು ಬಾಯಿ ಸಾಗ್ಬಿಟ್ಟೈತಿ. ಕೊಡಿಯವ್ವ, ನೀ ಕೊಡ್ತಾನಂದ್ರೆ ನಾ ಬ್ಯಾಡಂತನ. ಇವ್ ತಿಂದು ನಾಲ್ಕು ರೊಟ್ಟಿ ಕಟ್ಟಿತಾನ ನೋಡಿ ನನ್ನ ಮಗಳ.
ಯಪ್ಪ ನೀರನ್ನು ಇಲ್ಲೇ ಗಲಾಸ ಒಲಿ ಮೇಲೆ ಇಟ್ಟಿರ್ತೇನೆ, ಇವನ್ ತಿನ್ನು. ನಿಂಗೆ ರೊಟ್ಟಿ ಬ್ಯಾರೆ ತಟ್ನಾಗ ಹಚ್ಕೊಂಡ್ ಬರ್ತಾನೆ. ಮತ್ತ ಇವನ್ನ ನಮ್ಮ ಮತ್ತೆ ನೋಡಿ ಅಂದ್ರ ಇನ್ನಸ್ ಕೇಳತ್ತಿದ್ಲಕ್ಕಿ, ನಾನು ನಿನಗಂತ ತೆಗೆದಿಟ್ಟೇನಿ. ಮಾಡಿದ್ದು ಏನು ನಡುವಳಪ್ಪ, ಒಂದು ಏನಿಲ್ಲ ಅಂದ್ರೂ ಒಂದು ಐವತ್ತು ಪಟ್ಟು ತಿನ್ಲಿ. ಆಮೇಲೆ ತಿಂದು ತಿಂದ ಅಟು ಉಬ್ಬಿದಾಳ ಮತ್ತೆ. ಅಲ್ಲಿ ಯಾರ ಮಾಡ್ತಿರ್ಕಿಲ್ಲ ನಾ, ಇಲ್ಲಿ ಎಣ್ಣೆ ಕಾದಾತು ಇದಾತು, ಅಕ್ಕಿ ಖಾಲಿ ಆಗಿದಾವು ಅದಾತು, ಅವ್ರು ಕೊಟ್ಟಾಗ ಮಾಡ್ಬೇಕಿತ್ತಪ್ಪ. ಇಲ್ಲಿ ನಂದ ಕೈ ನಂದ ಬಾಯಲ್ಲ, ಹಂಗಾಗಿ ಮಾಡಿದ್ದೇನೆ. ತಿನ್ನಪ್ಪ ನೀ. ಹ್ಞೂ ಅವು ಬಂದ್ಲಂದ್ರ ಹೇಳ್ತಾನ ಅವಾಗ ಚಂದ ನಮಗೆ ಮಾಡಿಕೊಡು ನಮ್ಮ ಅಪ್ಪಗ, ತಿಂದ ಗುಂಡ್ಕಲ್ ನಿಂಗೆ ಆಗ್ಲ ನಮ್ಮಪ್ಪ ಅಂತೇಳಿ.
ಯವ್ವ ಮಗಳ, ನಿಮ್ಮ ಅವ್ವ ಮಾಡಿಲ್ಲನ ನಿಮ್ಮವ್ ಬರೀ ರಾಗಿ ಮುದ್ದೆ, ಜೋಳದ ರೊಟ್ಟಿ, ತಿರ್ಬಿರ ಕೊಟ್ರ ಉಪ್ಪಿಟ್ಟ ಇಷ್ಟ ನೋಡು. ಹ್ಞೂ, ಬರೀ ಇದನ್ನ ಬಿಟ್ರೆ ಬೇರೆ ಏನೇನೂ ಇರಲ್ಲ. ಅದು ಜೋಳದ ಹಿಟ್ಟಿನ ಕೊಟ್ರ ಒಂದು ತಿರುಗಿ ಬಿಡ್ತಾಳ ನೋಡು ಉಪ್ಪಿಟ್ಟು ಅಂತೇಳಿ. ಅದ ಅದನ್ನ ತಿಂದು ಬಿಟ್ರೆ ಮುಗಿದು ಹೋತು, ಬೇರೆ ಏನರ ಮಾಡ್ಯಾ ಅಂದಿ ಮತ್ತೆ.
<laughs> ಅವು ವಯಸ್ಸಾಗೆ ತೋರಯಪ್ಪ, ನೀ ಏನಂತಿ, ಬರೇ ಬೈಯೋದಾಗರ್ತಿ. ತಿನ್.
ಇವ ಪುಟ್ಟಕ್ಕ ದೇವು ತಿಂದು ಹೋದ್ರನ?
ಹ್ಞೂ ಯಪ್ಪ, ಅವ್ರ ಆಗಲೇನ ಬಂದಿದ್ರ ನಾ ಏನ್ ಹಿಂಗೆ ತೆಳಗಿನ ಪಾಡ ತೆಗ್ಯಾಕತ್ತಿಲ್ಲ, ಇಲ್ಲೇ ಒಳಗ ಕರ್ಕೊಂಡು ನಮ್ಮ ಅತ್ತೆ ಯಾಕೋ ಒಟ ಸಿಟಕ್ ಸಿಟಕ್ ಮಾಡಾಕತ್ತಿತ್ತ, ಅದಕ್ಕೆ ಒಳಗ ಅಡಿಗೆ ಮನ್ಯಾಗ ಕರ್ಕೊಂಡು ಅದು ಮಲ್ಕೊಂಡಿತ್ತು. ಅದು ಮಲ್ಕೊಂಡಾಗ ಬಂದು ಬಡ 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 ಹಾಕೊಟ್ನಿ, ಬಿಸಿ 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 ತಿಂದ್ರು. ಒಂದಿಟ್ಟು ಬ್ಯಾಕ್ಯಾಗ ಹಾಕಿ ಕಿಸಿದಾಗ ಕಿಸಿದಾಗ ಹಾಕಿ ಕಳಿಸ್ಬಿಟ್ಟೇನಿ. ಅಲ್ಲಿ ಆಟ ಆಡ್ಕೊಂತ ಆಟ ಆಡ್ಕೊಂತ ತಿನ್ರಂತಿ. ಮತ್ತು ಮಧ್ಯಾಹ್ನ ಬಂದಂದ್ರೆ ಅನ್ನ ಸಾರು ಹಾಕಿ ಕೊಡ್ತಾನೆ ಯಪ್ಪ, ನೀವು ಉಣ್ಣಪ್ಪ.
ಹ್ಞೂ ಯವ್ವ, ಉಣ್ತೇನಿ. ಈ ಪಡ್ಡು ನೋಡ್ರ ಬಾಯಾಗ ನೀರು ಬರ್ತಾವ, ಉಣ್ತೇನಿ.
ತಿನ್ರಿ ತಿನ್ರಿ ಚಂದ ನಮಗೆ. ನಿಮ್ಮ ಮನಿದಲ್ಲ, ನಿಮ್ಮ ಅಪ್ಪನ ಮನಿದಲ್ಲ, ಮತ್ತೆ ತಿನ್ನಕ್ಕೇನು ಹೊಕ್ಕೈತಿ?
ಯಾಕ್ರಿ ಬೀಗ್ರ ಹಂಗೆ ಮಾತಾಡಕತ್ತೀರಿ?
ಮತ್ತಿನ್ನೇನ್ರಿ, ನಮ್ಮ ಮಗ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಕೆಲಸ ಕೇಳ್ಕೊಂಡು ಏನ್ ನಿಮ್ಮ ಹೊಲ್ದಾಗ ಮಾಡಾಕತ್ತಿಲ್ಲ, ನಿಮ್ಮ ಹೊಲ್ದಾಗಿನ ಪೀಕ್ ತಗೊಂಡು ತಿನ್ನಾಕತ್ತಿಲ್ಲ. ಹ್ಞೂ, ಕಷ್ಟಪಟ್ಟು ನನ್ನ ಮಗ ದುಡ್ದು ಸಾಲ ಮಾಡಿದಾನ ಮನಿಗೆ. ಹಾ, ಏನು ಒಂದು ಮಗಳಿಗೆ ಮಗಳು ಕೊಟ್ಟರಂದ್ರೆ ಜಗ ಕೊಟ್ಟರಷ್ಟ, ಅದು ತರ್ಡ್ ಕ್ಲಾಸಿ ಜಗ. ಇದು ಒಂದು ಮುಂದೆ ಹೋಗುದಿಲ್ಲ, ಒಂದು ಹಿಂದೆ ಹೋಗುದಿಲ್ಲ ಅಂತ ಅದು ಕೊಟ್ಟರಿ ಆತ. ಈಗ ನನ್ನ ಮಗ ಸಾಲ ಮಾಡಿ ಮನಿ ಕಟ್ಕೊಂಡು, ನಾನು ಮನಿ ಕಟ್ಕೊಂಡು ಇನ್ನು ಸಾಲ ಹರಿಬೇಕು, ಅದು ದುಡಿಬೇಕು, ಮಾಡಬೇಕು. ಅದ್ರದ್ದು ಎಷ್ಟು ರಗಡ ಐತಿ. ಬಂದು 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 ಒಂದು ವಾರ ಆತು ನಾನು ಬಂದ ಇನ್ನ ನೋಡಾಕತ್ತೇನಿ. ದನ ತಿನ್ನಂಗೆ ತಿನ್ನೋದು ಹೋಗುದು, ಆ ಮನ್ಯಾಗ ಬೀಳುದು, ದನ ತಿನ್ನಂಗೆ ತಿನ್ನೋದು ಹೋಗುದು, ಆ ಮನ್ಯಾಗ ಬೀಳುದು. ಹಾ ನೋಡು, ಆಗಲೇ ಪಡ್ಕೊಡಂದ್ರ ಕೊಡ್ಲಿಕ್ಕೆ ಪಿಸರಿ. ಈಗ ನೋಡ ರಪ್ಪಗೆ ಹೆಂಗೆ ಮುಚ್ಚಿ ಮುಚ್ಚಿ ಇಟ್ಟಿದಾಳ ಅಂದ್ರ ಗಂಡನ ಮನಿದು ತವ್ರ ಮನೆಗೆ ಸಾಗಿಸ್ಬೇಕನ್ನಕತ್ತಾಳ ಈಕಿ. ಇಲ್ರಿ ಅತ್ತಿ, ನಾ ಎಲ್ಲಾರ್ಗು ಅಷ್ಟ ಹಾಕಿದ್ನಿ, ನಿಮ್ಗ ಎಲ್ಲಾರ್ಕಿಂತ ಜಾಸ್ತಿ ಕೊಟ್ಟೇನ್ರಿ ಅತ್ತಿ. ಮಾಡಿದ ಹಿಟ್ಟೆಲ್ಲ ನಿಮ್ಗ, ಬರೀ ನಮ್ಮ ಅಪ್ಪಗ ಒಂದು ಏಳು ಎಂಟು ಕೊಟ್ಟೇನ್ರಿ ಅಷ್ಟೇ ರೀ, ಭಾಳ ಮಾಡಿಲ್ರಿ ಅತ್ತಿ. ನಾ ಹಂಗ ಅನ್ನಕ್ ಹೋಗ್ಬೇಡ್ರಿ. ನಮ್ಮ ಅತ್ತಿ ನಮ್ಮ ಅಪ್ಪಗ ಒಂದು ಆರಷ್ಟು ಕೊಟ್ಟೇನ್ರಿ, ಪಾಪ ಹೊಟ್ಟೆ ತುಂಬ ತಿನ್ಲ ಅಂತೇಳಿ. ನೀವೇನ್ರಿ ಅತ್ತಿ ಹಿಂಗೆ ಮಾತಾಡತ್ತೀರಿ? ತಿನ್ನೋರ್ಗೆ ಯಾವತ್ತು ಯಾರ ಬರ್ಲಿ ಮನೆಗೆ, ಎಂತ ಕಟಕ್ರ ಬರ್ಲಿ, ಮೊದಲು ಊಟ ಮಾಡ್ಬರ್ರಿ ಅಂತ ಕರಿಬೇಕ್ರಿ ಅತ್ತಿ. ತಿನ್ನೋರ್ಗೆ ಯಾವ ರೀತಿ ಮಾತಾಡ್ಬಾರ್ದ್ರಿ. ಹಸದ್ ಬಂದು ಹೊಟ್ಟೆ ಐತ್ರಿ ನಂತ ನಮ್ಮ ಅಪ್ಪಂದು, ಹೊಲದಾಗ ಕಷ್ಟಪಟ್ಟು ದುಡ್ದು ಹಸದ್ ಬಂದೈತಿ, ಅವೇನ್ ಸುಮ್ಮನೆ ಬರೋದಿಲ್ರಿ. ಇಲ್ಲೆಲ್ಲ ಡೆಬ್ಗಳು, ಬಾಂಡೆ ಜಾಡ್ ನೀವೆಲ್ಲ ಹೊಸ ಹೊಸ ಕಾಣತ್ತಾವಲ್ರಿ, ಎಲ್ಲ ನಮ್ಮ ಅಪ್ಪ ಕೊಡ್ಸ್ಯಾನ್ರಿ. ನನ್ನ ಮಗಳಿಗೆ ಇರ್ಲಂತೆ ಎಲ್ಲ ನಾ ಗಂಡ ಮನ್ಯಾಗ ಇಟ್ಟು ಬಂದಿಲ್ಲಲ್ರಿ, ನಂಗೆ ಮದ್ವೆ ಕೊಡ್ಸಿದ ಬಾಂಡೆ ಎಲ್ಲ ಇವೆಲ್ಲ ನೋಡ್ರಿ, ಹೊಸ ಎಲ್ಲ ಏನೇನೈತಿ ನಮ್ಮ ಅಪ್ಪ ಎಲ್ಲ ಚಂದ ಕಾಣ್ತೈತಲ್ಲ. ಇದು ನೋಡ್ರಿ, ಇದು ಮಸಾಲೆ ಡಬ್ಬೆ ಅಂತ ತಗೊಂಬಂದ ನಮ್ಮಪ್ಪ, ಉಪ್ಪಿನ ಡಬ್ಬೆ ಅಂತ, ಅಲ್ಲಿ ಸಣ್ಣ ಸ್ಟೋ ಅಂತ ಏನೇನೋ ನೋಡ್ರಿ. ಎರಡು ತಾಮ್ರ ಬಿಂದಿಗೆ ನನ್ನ ಮಗಳಿಗೆ ಬೇಕಂತೇಳಿ ಎರಡು ತಾಮ್ರ ಬಿಂದಿಗೆ, ನನ್ನ ಕುಂದ್ರಾಕ್ ಸ್ಟೂಲ, ತೇವಿ, ಮಸಾಲೆ ಡಬ್ಬಿ ಎಲ್ಲ ಒಂದೊಂದು ಬಿಡ್ದಂಗೆ ಎಲ್ಲ ಮೊನ್ನೆ ರೇಡ್ವೆ, ಕುರ್ಚಿ, ಗಡಿಯಾಳ ಎಲ್ಲ ತಗೊಂಬಂದ್ರಿ ನಮ್ಮಪ್ಪ. ಏನು ಕಮ್ಮಿ ಮಾಡ್ಯಾನ ಹೇಳ್ರಿ ನಮ್ಮಪ್ಪ? ಹಿಂಗಂತಾರತ್ತಿ ಅಲ್ರಿ, ಯಾರು ಕೊಡ್ತಾರೆ ಹೇಳ್ರಿ ಇಷ್ಟ ಇಷ್ಟೆಲ್ಲ ಯಾರು ಕೊಡ್ತಾರೆ? ಜಗಾನು ಕೊಟ್ಟೆ ಎಲ್ಲ ಮಗಳಿಗೆಲ್ಲ ಮಾಡಿ ಕೊಡತ್ತಾರ, ನನಗೆ ಮಗಳಂತೆ ಕೆಸ ಒಂದ ಮಗಳೈತಿ, ಎಲ್ಲ ನನಗೆ ಮಾಡಿರತ್ತಂತೇಳಿ. ಆದ್ರೆ ನೀವು ನೋಡಿದ್ರೆ ಅವ್ರು ಒಂದು ಇನ್ನ ತಿನ್ಬೇಕಂತ ನೋಡಾಕತ್ತಾರು, ಅಷ್ಟಾಗ ಬಂದು ಒದ್ರಾತಾರಲ್ಲ.
ಏನ್ ಯಾರು ಕೊಡ್ಲಿ ಅಂತ ಅದು ಕೊಟ್ಟು ನಿಮ್ಮ ಬಕ್ ಬರ್ಲೆ ಬಿದ್ದಾನಿಲ್ಲಿ. ಅಲ್ರಿ ಬೀಗ್ರ, ಆ ಹಳೆಯನ ಮನೆಗೆ ಬರಬೇಕು, ಅತ್ತೆ ಅದಾಳು, ಅತ್ತಿನ ಕೇಳಬೇಕು, ಹಳೆಯನ ಕೇಳಬೇಕು ಅನ್ನೋದು ಏನೂ ಇಲ್ಲ. ಡೈರೆಕ್ಟ್ ಸೀದಾ ಒಳಗೆ ಬಂದು ಗಬ ಗಬ ತಿನ್ನಾಕತ್ತಾರಲ್ಲ. ಹಾ, ಏ ನನ್ನ ಮಗನ್ ಏನ ಮನೆ ಗುಡೀಶ್ ಗುಂಡಾಂತರ ಮಾಡ್ಬೇಕನ್ನಕತ್ತಾರನ?
ಯವ್ವ ಶಾರದಾ.
ಏನಪ್ಪ ಯಪ್ಪ, ಯಾಕೆಪ್ಪ ನೀ? ಅವ್ರ ಹಂಗ ಯಪ್ಪ, ಅವ್ರಿಗೆ ಪಾಪ ಈ ಆ, ಅದು ಅರ್ಥ ಆಗುಲ್ಲ. ಅವ್ರು ತಡ ತಡ ಮಾತಾಡ್ತಾರ. ಅವ್ರ ಮನಸ್ಸು ಭಾಳ ಚಲೋ ಐತೆಪ್ಪ, ಅವ್ರ ಮನಸ್ಸಿನಾಗ ಏನು ಉಟ್ಕೋದಿಲ್ಲ, ಹಂಗ ತಡ ತಡ ಅನ್ನಕತ್ತಾರ. ಉಣ್ಯಪ್ಪ ಯಪ್ಪ, ಹೊಟ್ಟೆ ಹಸ್ತತೆ ಅನ್ನತ್ತಿದ್ಯಪ್ಪ ನೀ, ಹೊಟ್ಟೆ ಹಸದು ಹಾ ಹೋಗಿ ತಂದೆಪ್ಪ ನೀ ಉಣ್ಣಕ್ಕೆ ಬಿಟ್ಟು, ಯಾಕೆಂದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಆಗುದಿಲ್ಲಪ್ಪ. ಯಪ್ಪ ಊಟ ಮಾಡ್ಯಪ್ಪ. ಸರಿ ಲೇ, ಸರಿ ಈ ಕಡೆ ಇವ.
ಯವ್ವ ಮಗಳ ಶಾರದಾ.
ದೊಡ್ಡ ಶಾನ್ಯಾರದರಿ ತತ್ತರಿ ಇಲ್ಲಿ ತಾಟ್ ತಾಟ್ ಕೊಟ್ಟು ಇಲ್ಲಿಂದ ಮೊದಲು ರೈಟ್ ಹೇಳ್ರಿ. ಯಾಕ ನಿಮ್ಮ ಹೆಂಡತಿನ ಊರು ಊರು ತಿರ್ಗಾಕ್ ಬಿಟ್ಟಿಲ್ಲ, ನಮ್ಮ ಮನ್ಯಾಗಿಂದ ಎಲ್ಲ ದೋಚ್ಬೇಕನ್ನಕತ್ತಾರನ? ಹಾ, ಕರ್ಕೊಂಡು ಬಂದು ನಿಮ್ಮ ಹೆಂಡತಿನ ಅಡ್ಗೆ ಮಾಡ್ಕೊಂಡು ತಿನ್ರಿ. ಇದ ಕೊಡೆ ನಮ್ಮ ಮನೆಗಿನ ಕಾಲಿಟ್ರೆ ನೋಡ್ರಿ ಮತ್ತೆ ಸರಿ ಇರುದಿಲ್ಲ. ನಿಮ್ಮ ಮಗಳನ್ನ ಒದ್ದು ಮನೆ ಬಿಟ್ಟು ಹೊರಗೆ ಹಾಕ್ತಾವ. ಇಲ್ಲೇ ಆಕಿ ಆರಾಮದಾಳ. ನೀವು ಏನಾರು ಆಕಿಗೆ ನೀವು ಇಲ್ಲಿ ಬರೋದು ಹೋಗೋದು ಮಾಡ್ರೆ ನಾವು ಆಕೆ ಕಾಟ ಕೊಡ್ತಾವ ನೋಡ್ರಿ ಈಗ ಆತನ. ಅತ್ತಿ ಬ್ಯಾಡ್ರಿ ಅತ್ತಿ, ತಿನ್ನು ಅನ್ನ ಕಿತ್ಕೋಬಾರ್ದ್ರಿ. ನಮ್ಮಪ್ಪ ಹೊಟ್ಟೆ ಹಸಿದ್ ಬಂದನ್ರಿ ಹೊಲಕ್ಕೆ ಹೋಗಿ ಹರಿ ಆಗೊಂದಿಟ್ಟು ಉಪ್ಪಿಟ್ಟು ತಿಂದು ಹೋಗಿತ್ರಿ ಅತ್ತಿ, ತಿನ್ನು ಅನ್ನ ಕಸ್ಕೋಬಾರ್ದ್ರಿ ಅತ್ತಿ, ಬಿಡ್ರಿ. ಸುಮ್ಮನ ಬಾಯಿ ಮುಚ್ಕೊಂಡು ನಿಂತಿ ಚಲೋ, ಇಲ್ಲಂದ್ರ ನಿನ್ನ ಕಪ್ಪಾಳ ಗೆಟ್ಟಿಗೆ ಎಸಕ್ಕವ. ನಮ್ಮ ಮನಿದ್ ಕೊಡಾಕ ನಿನಗೇನ್ ಹಕ್ಕೈತೆ? ನನ್ನ ಮಗ ದುಡಿತಾನ, ಏನಿದ್ರು ನನ್ನ ಕೇಳಿ ಕೊಡ್ಬೇಕ. ನಿಮ್ಮ ಅಪ್ಪಗೆ ಇಲ್ಲಿ ಒಳಗ್ ಬರ್ಬೇಕಂದ್ರ ಅತ್ತಿ ನಮ್ಮ ಅಪ್ಪ ಬರ್ತಾನಂತ ಒಳಗ್ ಕರ್ಕೊಲೇನ ಅಂತ ಕೇಳ್ಬೇಕ. ಅದನ್ನ ಬಿಟ್ಟು ನೀ ಜಾಸ್ತಿ ಮಾತಾಡ್ರ ಮಗಳ ನಿನ್ನ ಸುಮ್ಮನ ಬಿಡುದಿಲ್ಲ. ಇಡ್ರಿ ತಳಗ್ ಬೀಗ್ರ ಅಲ್ಲಿ ತಾಟ ಇಡ್ರಿ ಇಲ್ಲಿ, ನಮ್ಗ ತಿನ್ನಾಕ ಪಡ್ಡಿಲ್ಲ, ಓಡಿ ಬಂದಾರ ಇಲ್ಲಿ ತಿನ್ನಾಕ. ಬಿಟ್ಟಿ ತಿನ್ನೋದಂದ್ರ ಇದೇ ಆಗಿರ್ತಾವ ನಮಗ, ಇಂಥವನ್ನ ಕೂಡ್ತಾವ ನೋಡ್ ನಮ್ಗೆ ಸುತ್ತಮುತ್ತ ಎಲ್ಲ.
ತಗೋರಿ ಬೀಗ್ರ.
ಅಪ್ಪ ಊಟ ಮಾಡ್ಕೊಂಡು ಹೋಗಪ್ಪ, ಒಂದ್ ತುತ್ತು ತಿಂದಿಲ್ಲಪ್ಪ ನೀ, ನೀ ಹೋದ್ರಿ ನನಗ ಇರಕ್ಕಾಗಲ್ಲಪ್ಪ. ಅಪ್ಪ ಅಪ್ಪ ನಡಿ, ಮನೆಗೆ ಬಂದು ನಾನು ಅನ್ನ ಸಾರ ಮಾಡ್ಕೊಟ್ಟು ಬರ್ತೀನಿ. ನೀವು ನಿಮ್ಮ ಮನ್ಯಾಗ ನಿನ್ನ ಹೆಂಡತಿನ ಕರ್ಕೊಂಡು ಅಡ್ಗೆ ಮಾಡ್ಕೊ, ಇಲ್ಲಂದ್ರ ನನ್ನ ಮನಿ ಸೊಸಿ ನಿಮ್ಮ ಮನೆ ಕಾಲಿಡೋಂಗಿಲ್ಲ. ಇನ್ನು ಮುಂದೆ ನೀವು ಆಕೆ ನೋಡಾಕ್ ಬರ್ಬೇಕಂದ್ರ ನನ್ನ ಪರ್ಮಿಷನ್ ಮೊದಲು ತಗೋಬೇಕು. ನನ್ನ ಕೇಳ್ಕೊಂಡು ನಾ ಹ್ಞೂ ಅಂದ್ರೆ ಈ ಮನೆ ಒಳಗೆ ಕಾಲಿಡಬೇಕು, ಇಲ್ಲಂದ್ರ ಈ ಮನೆ ಒಳಗೆ ಕಾಲಿಡ್ದಂಗ.
ಇಲ್ಲ ಬೀಗ್ರ, ಬರುದಿಲ್ಲ ಇನ್ನು ಮುನ್ನ ಬರಲ್ಲ. ಮಗಳ ನೀ ಎಷ್ಟು ಚಂದ ಗಿರವ, ನನಗೆ ಹೊಟ್ಟೆ ತುಂಬ ತಗೋವ, ಹೊಟ್ಟೆ ತುಂಬೈತಿ, ಕಣ್ಣೀರು ಹಾಕ್ಬೇಡವ, ಕಣ್ಣೀರು ಹಾಕ್ಬೇಡ.
ಹೊಂಡ್ರಿನ ಯಪ್ಪ, ಒಂದು ತುತ್ತ ಉಂಡೋಕಿದ್ದೆಪ್ಪ. ಯಪ್ಪ ನಡಿ, ನಾನೇ ಮಾಡ್ಕೊಡ್ತೇನೆ ನಡಿ, ನಾನೇ ಮಾಡಿಕೊಟ್ಟು ಬರ್ತೇನೆ.
ಬ್ಯಾಡ ಮಗಳ, ನಿಮ್ಮ ಅವ್ಗ ಏನು ಸಂಜೆಗೆ ಬರಾಕೆ ಹೇಳ್ತಾನೆ, ಹುಡುಗರ್ನು ಇಲ್ಲಿ ಕರ್ಕೊಬೇಡವ, ಸುಳ್ಳ ನಿನಗೆ ನಿಗ್ರ. ಅದಕ್ಕೆ ನಾನು ಹೋಗಿ ಈಗ ಅನ್ನಕ್ಕೆ ಇಡ್ತೇನೆ, ನೋಡೋಣ ಬಂದಂಗೆ ಮಾಡ್ತಾನೆವ. ನಂಗೆ ಹೆಂಗೆ ನಿಗುತ್ತೈತೆ ಹಂಗೆ ಮಾಡಿಕೊಂಡು ನಾನು ಮಕ್ಕಳ ಉಣ್ತೀವಿ. ನಿಮ್ಮ ಅವ್ಗೆ ಬರಾಕ ಯಾರಿಗಾರ ಹೇಳಿ ಕಳಿಸ್ತಾನೋ, ಇಲ್ಲಾಂದ್ರೆ ಫೋನ್ ಐತಲ್ಲಿವ ನಿಮ್ಮ ಅವ್ವನಂತೇಳಿ ಫೋನ್ ಐತಿ, ಫೋನ್ ಹಚ್ಚಿಬಿಡ್ತೇನೆ. ಇನ್ನೇನು ಫೋನ್ ಬಂದತ್ತಲ್ಲ ತೊಗೊಂಬಂದಾನಿ, ನಿನಗೊಂದು ತಂದೇನಿ, ನಿಮ್ಮ ಅವ್ಗೊಂದು ತಂದೇನಿ, ಏನು ಕಮ್ಮಿ ಆಗ್ಯಾವ ಫೋನ್ ಬಂದಾವಲ್ವ ನೋಕ್ಯಾವ ಅವನ್ನ ತಂದೇನಿ. ಹ್ಞೂ ಅವನ್ನ ತೊಗೊಂಡ ಹಚ್ಚ ಇಟ್ರಾತ್. ನಿನ್ನ ಜೊತೆ ಮಾತಾಡ್ಬೇಕಂದ್ರೆ ಫೋನ್ ಹಚ್ತಾನ. ಹಾಂ ಮಗಳು, ನಾ ಇಲ್ಲಿ ಬರುದಿಲ್ಲ ಬಾ, ಇನ್ನು ನೀನು ನಿಗ್ರಕ್ಕತ್ತಂದ್ರೆ ಬರುದಿಲ್ಲ, ಅಳ್ಬೇಡ ನನ್ನ ಮಗಳು.
ನೀ ಕಣ್ಣೀರು ತರಬೇಡವ, ಹೋಗಿ ಅನ್ನ ಮಾಡ್ಕೊಳಕ್ಕೂ ನಂಗೆ ಆಗೋದಿಲ್ಲ. ಯಾಕಂದ್ರೆ ನೀನ್ ಕಣ್ಣೀರು ತಂದ್ರೆ ನನಗೂ ದುಃಖ ಆಕತ್ತೆ ಮಗಳ, ತರಬೇಡ.
ಯಪ್ಪ, ಊಟ ಮಾಡ್ದೆ ಹೋದೆಲ್ಲಪ್ಪ.